ನಮಸ್ಕಾರ. ಇವತ್ತಿನ ಸಮಯದೊಳಗೆ ಭಾಳಷ್ಟು ಮಂದಿಗೆ ಹಾರ್ಟ್ ಪೇನು, ಹಾರ್ಟ್ ಅಟ್ಯಾಕ್ ಆಗಲಿ ಭಾಳ ಜಾಸ್ತಿ ಇರ್ತದೆ. ಮೇಧಾವಿ ಕರೆಕ್ಟ್ ಇರಲ್ಲ, ಭಾಳ ಶರೀರ ರೋಗ. ಇದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ರೋಜ್ ಆದ ಪಟ್ಟಿಗೆ ನಮಗೆ ಪತಂಜಲಿ ಆಗಲಿ ಭಾಳ ಮಂದಿ ಭಾಳ ಹೇಳ್ಕೊಂಬಂದರು. ಬಟ್ ಅದಕ್ಕೆ ನಾವು ಮಾಡೋಕೆ ನಾವು ನಾವು ಭಾಳ ಅಲ್ಲ ತಿಳ್ಕೊಳ್ತೇವೆ. ಎಲ್ಲಕ್ಕೆ ಟೈಮ್ ಕೊಡ್ತೇವೆ, ಮೊಬೈಲ್ ನೋಡ್ಲಕ್ಕೆ ಒಂದು ಗಂಟೆ ಕೊಡ್ತೇವೆ, ಗಂಟೆ ನಾವು ಯೋಗ ಮಾಡ್ಲಕ್ಕೆ ಟೈಮ್ ಕೊಡಲ್ಲ. ಯಾಕಂದ್ರೆ ಕೇಳಿದ್ರೆ ನಮ್ಮ ಜೀವನದಾಗ ಇದೇ ಯಾವುದೋ ಒಂದು ದಲಿಂದ್ರ ನಮ್ಮ ಶರೀರದೊಳಗೆ. ನಾವು ನಾವು ಯಾವಾಗ ಯೋಗ ಮಾಡ್ತೇವೆ ಭಾಳ ನಮ್ಮ ಶರೀರ ಶುದ್ಧ ಇರ್ತದೆ, ರೋಗ ಮುಕ್ತ ಐತೇವೆ, ಚಂದ ಇರ್ತದೆ. ಇಲ್ಲಿ ಮಾತು ಇದಕ್ಕೆ ಏನು ಮಾಡ್ಬೇಕಂತ ಕೇಳಿದ್ರೆ ರೋಜ್ ಕಂಟು ಹಿಂಗೆ ಕೈ ಕಟ್ಟಿ ಕೈ ಹಿಂದ್ಕೊಂಬಿಟ್ಟು ಶ್ವಾಸ ತಗೋರಿ, ಬಿಡಬರಿ, ಕೈ ಕೈ ಟಚ್ ಮಾಡಬರಿ, ಶ್ವಾಸ ಇರಲಿ. ಆನಂತರ ಸೆಕೆಂಡು ಈ ಟೈಪ್ ಮಾಡೋದ್ರಿಂದ ನಮ್ಮ ಬ್ಲ್ಯಾಕ್ ಎಲ್ಲಿ ಭೀ ನಮ್ಮ ಶಿ ನಮ್ಮ ಸಿಸ್ಟಮ್ದಾಗ ನಾವು ಹಾಡ್ದಾಗ ಎಲ್ಲಿ ಭೀ ಇದಿರ್ತದೋ ನಮ್ಗೆ ಕ್ಲಿಯರ್ ಆಯ್ತದ. ಆನಂತರ ನಾವು ಈಗ ಕುಂತು ರೋಜ್ ಕಂಟಿನ್ಯೂ ಕಪಾಲಭಾತಿ ಒಂದು ಮಿನಿಟು, ಅಲಿಮಿಲಿ ಒಂದು ಮಿನಿಟ್ ಮಾಡ್ಬೇಕು, ಭಾಳ ಜರೂರಿ ಅದ. ಇದನ್ನು ನಾವು ರೋಗದಿಂದ ಭಾಳ ಪರ್ಯಾಯ ಐತೇವಿ. ಹಂಗಾರೆ ನಮ್ಮದು ಶರೀರ ರೋಗ ರೋಗಿಷ್ಠದ. ಬಟ್ ರೋಗಿಷ್ಠ ನಾವು ಚೇಂಜ್ ಆಗ್ಬೇಕಾದ್ರೆ ನಾವು ಯೋಗ ಮಾಡಬೇಕು. ಯೋಗ ಮಾಡಿ ನೋಡಿರಿ, ಹಿಂಗೆ ಮಾಡಿ ನೋಡಿರಿ. ನಮಸ್ಕಾರ.